हे गजानन तू आदीश्वर, तू परमेश्वर, तूच ईश्वर. सकल जगाचा तारणहार तू,
ಅಣ್ಣ, ಎಲ್ಲರನ್ನೂ ತೆಗಿಯೋಕೆ ಬಂದಿದ್ದೀನಿ ಇಲ್ಲಿವರೆಗೂ. ಮಾಡೋರು ನೀವೇ ಇಲ್ಲ ಅಂದರೆ ಗಣೇಶ ಅಲ್ಲಿ.
भक्तांची कामना पुरविता. महाद्वार या नगरीचा तू, महाद्वार या नगरीचा तू, दैवत मुझा विनायका तू, दैवत मुझा विनायका तू. हे गजानन, हे गजानन, हे गजानन, हे गजानन.
सकल जगाचा तारणहार तू, या विश्वाचा पालनहार तू, मोदक प्रिय तू मंगलदाता, भक्तांची कामना पुरविता. महाद्वार.
ಅಣ್ಣ, ನಿಮ್ಮ ಹೆಸರು?
ಹೇಮರಾಜ್ ಅಂತ.
ಊರು?
ಇದೇ ಊರು, ಬೆಂಗಳೂರು.
ಯಾವಾಗಿಂದ ಈ ಕೆಲಸ ಮಾಡ್ತಾ ಇದ್ದೀರಾ?
ಇದು ರೀಸೆಂಟಾಗಿ ಒಂದು ಲಾಕ್ಡೌನ್ ಆಯ್ತಲ್ಲ, ಆ ಟೈಮಲ್ಲಿ ಇದು ಶುರು ಮಾಡಿದ್ದು. ಅದಕ್ಕೆ ಮುಂಚೆ ಆಟೋ ಓಡಿಸ್ತಾ ಇದ್ವಿ.
ಈ ವರ್ಷ ಗಣೇಶ ಎಲ್ಲ ಹೆಂಗೆ ಮಾರಾಟ ಆಗ್ತಾ ಇದೆ?
ಈ ಸರಿ ಸ್ವಲ್ಪ ನಾರ್ಮಲ್ ಆಗಿದೆ, ಕಮ್ಮಿ ಇದೆ.
ಹೋದ ಸಲಿಗಿಂತ ಈ ಸಲ ಕಡಿಮೆ ಅಂತೀರಾ? ರೇಟೆಲ್ಲ?
ರೇಟೆಲ್ಲ ಸ್ವಲ್ಪ ಜಾಸ್ತಿ ಆಗಿದೆ.
ಕೆಲಸ ಎಷ್ಟು ತಿಂಗಳಿಂದ ಮಾಡ್ತಾ ಇದ್ದೀರಾ ಅಣ್ಣ?
ನಾವು ಎಷ್ಟು ತಿಂಗಳಿಗೆ ಲೆಕ್ಕ ಇಲ್ಲ, ಇದು ಯಾವಾಗ ಸೀಸನ್ ಸ್ಟಾರ್ಟ್ ಆಗುತ್ತೆ ಆವಾಗಿಂದ ನಾವು.
ಸೀಸನ್ ಸ್ಟಾರ್ಟ್ ಆಗಿ ಎಷ್ಟು ತಿಂಗಳು ಮುಂಚೆಯಿಂದ ಸ್ಟಾರ್ಟ್ ಮಾಡ್ತೀರಾ?
ಇದು ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಅವ್ರು ಮುಂಚೆನೇ ಮಾಡಿರ್ತಾರೆ.
ಫಿನಿಶಿಂಗ್ ಮಾತ್ರ ನೀವು ಕೊಡ್ತೀರಾ?
ಫಿನಿಶಿಂಗ್ ಅಂದರೆ ಟಚಪ್ ಮಾಡ್ತಾ ಇದ್ದೀವಿ.
ಇದು POP ಗಣೇಶನ ಇಲ್ಲ ಎಲ್ಲ ಮಣ್ಣಿನ ಗಣೇಶ?
ಇಲ್ಲ, ಅದೆಲ್ಲ ಮಣ್ಣು ಮಣ್ಣು ಮತ್ತು ವಿತ್ ಪೇಪರ್.
ಪರಿಸರ ಮಾಲಿನ್ಯ ಏನಾಗಲ್ವಣ್ಣ ಇದರಿಂದ?
ಅದರಿಂದ ಏನು ತೊಂದರೆ ಇಲ್ಲ.
ಇದೆಲ್ಲ ಆರೋಗ್ಯಕರ ಗಣೇಶಗಳು.
ಆರೋಗ್ಯಕರ ಅಂದರೆ ಇದು ಮಾಮೂಲಿ ವಾಟರ್ ಪೇಂಟ್, ಆಯಿಲ್ ಪೇಂಟ್
ಮತ್ತು ಈ ಸಲ ಬೆಲೆ ಹೋದ ಸಲಿಗಿಂತ ಕಡಿಮೆ ಇದೆಯಾ ಜಾಸ್ತಿ ಇದೆಯಾ?
ಮಾಮೂಲಿ ಅವರು ರೇಟ್ ಜಾಸ್ತಿ ಮಾಡಿದ್ದಾರೆ, ನಾವು ಮಾಮೂಲಿ ಅದೇ ರೇಟ್ ಕೊಡ್ತಾಯಿದ್ದೀವಿ.
ಇನ್ನು ಎಷ್ಟು ದಿವಸ ಇರುತ್ತಣ್ಣ ಈ ಮಾರಾಟ? ದಸರಾವರೆಗೂ?
ದಸರಾವರೆಗೂ ಇರುತ್ತೆ.
ದಸರಾ ಆದಮೇಲೆ ಉಳ್ದಿದ್ದ ಗಣೇಶ ಎಲ್ಲ ಏನು ಮಾಡ್ತೀರಾ?
ಗೋಡನ್ಗೆ ಹಾಕ್ತೀವಿ.
ನೆಕ್ಸ್ಟ್ ಇಯರ್ ಅದೇ ಸೇಲ್ ಆಗುತ್ತಾ?
ಅದು ಮತ್ತೆ ರೀಪೇಂಟ್ ಆಗುತ್ತೆ.
ಓಕೆ ಅಣ್ಣ, ಆಯಿತು, thanks.
गजानन हे गजानन हे गजानन, तू आधीश्वर, तू परमेश्वर, तूच ईश्वर. हे गजानन हे गजानन हे गजानन हे गजानन हे गजानन.
ಮಗ, ನಿನ್ನ ಮೊಬೈಲಲ್ಲಿ ವಾಯ್ಸ್ ರೆಕಾರ್ಡ್ ಆನ್ ಮಾಡಿಕೊಡು.
हे गजानन गजानन.
ಉಜ್ಜಕ್ಕಾಗ್ತದೆ. ಬಾಡಿ ಇದು ಮಾಡೋದು. ಝೂಮ್ ಔಟ್ ಮಾಡು, ಅವ್ರು ಕಾಣಿಸ್ಬೇಕು ಊದೋದು. ಸಾಕು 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 ಸಾಕು. ಹೆಂಗೈತೆ ನೋಡಿ ಗಣೇಶ.